ನೇಕಾರಿಕೆ ಮಾಡೋರು ದೇವಾಂಗ ನೇಕಾರರು ಅಂತ ಕರೆಸ್ಕೊಂಡ್ರು. ಒಕ್ಕಲ್ತನ ಮಾಡೋರು ಒಕ್ಕಲಿಗ ಅಂತ ಕರೆಸ್ಕೊಂಡ್ರು. ಅಲ್ಲೇ ಒಕ್ಕಲ್ತನದ ಒಳಗಡೆ ಕುರಿ ಕಾಯ್ತಿದ್ದವ್ರು ಕುರುಬರಾದ್ರು, ದನ ಮೇಯಿಸ್ತಿದ್ದವ್ರು ಗೊಲ್ರಾದ್ರು. ಇವೆಲ್ಲವೂ ಕಸುಬಿನಿಂದ ಪ್ರಾರಂಭ ಆಗಿದ್ದೇ ಹೊರತು ಏನಾದ್ರೂ ಹುಟ್ಟಿನಿಂದ ಯಾರಾದ್ರೂ ಶ್ರೇಷ್ಠರಾಗೋದಕ್ಕೆ ಸಾಧ್ಯ ಇದೆಯಾ? ನಮ್ಮ ದೇಶದ ಸಾಮಾಜಿಕ ವ್ಯವಸ್ಥೆನಲ್ಲಿ ಯಾರು ಹುಟ್ಟಿನಿಂದ ಶ್ರೇಷ್ಠ ಅಂತ ನಮ್ಮ ಕತೆ ಪುರಾಣಗಳು ಹೇಳಿಲ್ಲ. ನಮ್ಮ ಕತೆ ಪುರಾಣಗಳು ಹೇಳಿದ್ದು ಬದುಕಿನ ಶ್ರೇಷ್ಠತೆಯಿಂದ ಶ್ರೇಷ್ಠನಾಗ್ತವೆ ಅಂತ ಹೇಳಿದ್ರು. ಸ್ವರ್ಗಕ್ಕೆ ದಾರಿ ಬ್ರಾಹ್ಮಣರಾಗಿದ್ದವರು ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಏನಾದ್ರು ನಮ್ಮ ಪುರಾಣ ಪುಣ್ಯ ಕಥೆಗಳು ಹೇಳಿದವ? ಲಿಂಗಾಯತರು ಡೈರೆಕ್ಟ್ ಆಗಿ ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಾನೆ ಶಿವ ಅಂತ ಏನಾರು ಹೇಳಿದಾರ? ಹೇಳಿಲ್ಲ. ಬದಲಿಗೆ ಸ್ವರ್ಗಕ್ಕೆ ಹೋಗ್ಬೇಕು ಅಂದ್ರೆ ಪುಣ್ಯ ಮಾಡಬೇಕು. ಪುಣ್ಯ ಹೆಂಗ್ ಬರುತ್ತೆ? ಪರೋಪಕಾರದಿಂದ ಪುಣ್ಯ ಬರುತ್ತೆ ಅಂತ ಹೇಳಿದ್ರು. ಪಾಪ ಹೇಗೆ ಬರುತ್ತೆ? ಪರಪೀಡನೆ.